ನಮಸ್ಕಾರ ರೀ ಎಲ್ಲರಿಗೂ. ನಾವು ಒಂದು ರೆಸಿಪಿ ಮಾಡೀವ್ರಿ. ಇದು ಕಟಕ್ ಚಪಾತಿಲೇ ಹುಗ್ಗಿ ಹತ್ರ ಅನ್ಕೋಬೋದ್ರಿ, ಇಲ್ಲಾರ ಪಾಯಸ ಹತ್ರ ಅನ್ಕೋಬೋದ್ರಿ. ಈ ರೀತಿ ಮಾಡೀವ್ರಿ ನಾವು. ಚಪಾತಿ ತಿನ್ನಕ್ಕೆ ಆಗಲ್ದಾಗ ಬಿರುಸಾದದ್ದು ಈ ರೀತಿ ಮಾಡ್ಕೋದ್ರಿ. Ammana aduge ಚಾನಲ್ಗೆ ಸ್ವಾಗತ. ನೋಡ್ರಿ ಈಗ ಇಲ್ಲಿ ಚಪಾತಿ ನೋಡ್ರಿ, ಇವು ಕುರು ಕುರುನ ಅದಾವ್ರಿ, ಅಗ್ದಿ ತೆಳ್ಳಗ. ಇದ್ರಲ್ಲೇ ಖಾರನೂ ಹಚ್ತಾರ್ರಿ, ತೆಳ್ಳಗ ಮುರ್ದ ಖಾರ ಹಚ್ಚಿ ತೋರಿಸ್ತೀವ್ರಿ ನಾವು. ಈಗ ಸ್ವೀಟ್ ಮಾಡೀವ್ರಿ ಇದನ್ನು. ನೋಡ್ರಿ, ಈ ರೀತಿ ಸಣ್ಣಂಗೆ ಮುರ್ಕೋಬೇಕ್ರಿ ಇದನ್ನು. ಭಾರಿ ಬೆಸ್ಟ್ ಆಕತ್ರಿ ಇದು. ಕಟಕಾಗನ ಹಂಗೆ ತಿನ್ನಾಕ ವಾಲ್ಯ ಅನಿಸ್ತಂದ್ರೆ ಈ ಟೈಪ್ ಮಾಡ್ಕೊಂಡು ಬಿಡುದ್ರಿ. ಎಲ್ಲ ಥರ ಮಸಾಲೆ, ಉಳ್ಳಾಗಡ್ಡಿ, ಟೊಮೆಟೊ ಹಿಂಗೆಲ್ಲ ಥರ ಹಾಕಿ ಒಗ್ಗರ್ಣೆನೂ ಹಾಕ್ತಾರ್ರಿ, ಅದು ಭಾರಿ ಬೆಸ್ಟ್ ಆಕತ್ರಿ. ಅದನ್ನೂ ಒಂದ್ಸಲ ಮಾಡಿ ತೋರಿಸ್ತೀವ್ರಿ ನಾವು. ನೋಡ್ರಿ ಈಗ ಸ್ವೀಟದ್ದು ಮಾಡಾಕತ್ತೀವ್ರಿ ಇದನ್ನು. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ದಪ್ಪ ದಪ್ಪನ ಮುರ್ಕೋಬೇಕ್ರಿ ಇದನ್ನು. ಈ ರೀತಿ ಮುರ್ಕೊಂಡ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕ್ರಿ. ನೋಡ್ರಿ ಈಗ ನೀರು ಹಾಕಿ ತೊಳಿ ತೋರಿಸ್ತೀವಿ. ಡೈರೆಕ್ಟ್ ಹಂಗೆ ಮಾಡಬಾರ್ದು ರೀ, ಯಾಕಂದ್ರೆ ಒಂದು ಸ್ವಲ್ಪ ತೊಳೆದು ಇಟ್ಕೊಂಡ್ರೆ ಚಲೋ ಅನ್ನಿಸ್ತೈತಿ. ಇಷ್ಟ ಒಟ್ಟು ಹಾಕಿದ ಗುಪ್ಲೆ ಈ ರೀತಿ ಒಂದು ಎರಡು ಸಲ ಹಿಂಗೆ ಇದನ್ನು ಮಾಡಿ ಕೈಲೇ ತೆಗ್ಕೊಂಡು ಬಿಡುದ್ರಿ ಅವನ್ನ. ನೋಡ್ರಿ ಇಲ್ಲೇ ತಕ್ಕೊಳ್ಳೋದು ತೋರ್ಸಾಕತ್ತೀವಿ, ಚಲೋ ಬಾ ಅನ್ನಿಸ್ತೈತ್ರಿ ಇದು. ನೋಡ್ರಿ ಇದೇ ರೀತಿ ನಾಲ್ಕು ಚಪಾತಿದೆಲ್ಲ ತಕ್ಕೊಂಡಿವಿ ನೋಡ್ರಿ ನಾವು ತೊಳೆದ. ನೋಡ್ರಿ ಈಗ ಒಂಥರ ಮಕ್ಕಳಿಗೆ ಇದು ಇಷ್ಟನೂ ಆಕತ್ರಿ. ಹಾಲ ತುಪ್ಪ ಅತಿ ಹಾಕಿ ಕೊಟ್ರೆ ನೋಡ್ರಿ ಅದ್ರಾಗಿನೂ ಒಂದು ಸ್ವಲ್ಪ ಹಿಂಗೆ ಬಸಿಬೇಕ್ರಿ, ನೀರು ಉಳಿದ್ರೂ ಸಹಿತ ಬಸದ ಕೇಸಿಂದ ನೋಡ್ರಿ ಈಗ ಕರೆಕ್ಟಂಗೆ ಅಷ್ಟ ತೊಳೆದ ತಕ್ಕೊಂಡಿವಿ ಅದನ್ನು. ಇಲ್ಲಿ ನೋಡ್ರಿ ಖಾರ ಕಲ್ಲಾಗ ಇದು ಶುಂಠಿ ಐತ್ರಿ, ಇದು ಒಣ ಶುಂಠಿ ಸ್ವಲ್ಪ ಹಾಕ್ಬೇಕ್ರಿ. ಶುಂಠಿ ಆದ ನಂತರ ಇಲ್ಲೇ ಎರಡು ಏಲಕ್ಕಿ ಅದಾವ್ರಿ ಇವು. ಏಲಕ್ಕಿ ಆದ ನಂತರ ಇವು ಮೆಣ್ಸಿನ ಕಾಳು ಅದಾವ್ರಿ. ಒಂದು ನಾಲ್ಕರಿಂದ ಐದು ಮೆಣ್ಸಿನ್ಕಾಯಿ ಅಷ್ಟ ತೊಗೊಂಡೀವ್ರಿ ನಾವು. ನೋಡ್ರಿ ಈ ರೀತಿ ಸುಲಿದ ಹಾಕೋಬೇಕ್ರಿ ಅವನ್ನ. ಏಲಕ್ಕಿ ಮೂರು ಸೇರಿ ಸಣ್ಣಂಗೆ ಜಜ್ಕೋಬೇಕ್ರಿ. ನೋಡ್ರಿ ಈಗ ಜಜ್ಜು ತೋರಿಸ್ತೀವಿ ಇನ್ನು. ನೋಡ್ರಿ ಅದು ಶುಂಠಿ ಒಂದು ಸ್ವಲ್ಪ ಭಾಳ ಗಟ್ಟಿ ಇರ್ತೈತಿ, ಭಾರ ಹಾಕಿ ಜಜ್ಬೇಕ್ರಿ. ಜಜ್ಜಿ ಕೇಸಿಂದ ಒಂದು ಸ್ವಲ್ಪ ಅದು ನಾರು ನಾರು ಇದ್ದದ್ದೆಲ್ಲ ತಕ್ಕೋಬೇಕು. ಅದನ್ನು ತಕ್ಕೊಂಡು ಕೇಸಿಂದ ಪುಡಿ ಪುಡಿ ಅಷ್ಟೇ ಇಟ್ಕೋಬೇಕ್ರಿ. ಭಾಳ ಟೇಸ್ಟ್ ಆಕತ್ರಿ ಇದನ್ನು ಹಾಕೋದ್ರದಿಂದ.
ಅದೇನೋ ಒಂಥರ ಹೊಸಾದನ್ನ ಸ್ವೀಟ್ ಮಾಡೈತೆ ಅನ್ನೋ ರೀತಿ ಆಕತ್ರಿ ಅದು. ಹಿಂಗೆ ತಂಗಡಿ ಚಪಾತಿಲೇ ಮಾಡ್ಯಾರಪ್ಪ ಅಂತ ಅನ್ಸಂಗೆ ಇಲ್ರಿ ಅದು, ಅಷ್ಟು ಮಸ್ತ್ ಆಕತಿ ನೋಡ್ರಿ. ಈ ರೀತಿ ಏಲಕ್ಕಿ, ಮೆಣಸಿನ್ಕಾಳು, ಒಣ ಶುಂಠಿ ಕೂಡಿಸಿ ಕುಟ್ಟಿಟ್ಕೋದ್ರಿ ಅದನ್ನು. ಇಲ್ಲಿ ನೋಡ್ರಿ, ಬೋಗಾನಿಗೆ ಒಂದು ಗ್ಲಾಸದಷ್ಟು ನೀರು ಹಾಕಿವ್ರಿ ನಾವು. ಒಂದು ದೊಡ್ಡ ಗ್ಲಾಸ್ಲೆ ಒಂದು ಗ್ಲಾಸ್ ಹಾಕಿವ್ರಿ. ಒಟ್ಟು ಗ್ಲಾಸ್ ಏನು ತೋರಿಸಿಲ್ರಿ, ಒಟ್ಟು ಅಜ್ಮಾಸ್ ಹೇಳಾಕತ್ತೀವಿ ನಿಮ್ಗೆ. ಒಂದು ಗ್ಲಾಸ್ ಅಂದ್ರೆ ಅಲ್ಲಿ ಬೇರೆ ತೋಸ್ಕೊಂಡಿರ್ತೀವ್ರಲ್ಲ, ಒಂದು ಸ್ವಲ್ಪ ತೊಳೆದ ಹಿಂಗಾಗೆ ಸ್ವಲ್ಪ ಹಾಕ್ಬೇಕ್ರಿ. ನೋಡ್ರಿ, ಈಗ ಬೆಲ್ಲ ಹಾಕಿವಿ ನೋಡ್ರಿ. ಬೆಲ್ಲ ಇದು ನಾವು ಚಲೋ ತಂಗೆ ನೋಡಿ ಕುಟ್ಟಿಟ್ಕೊಂಡಿವ್ರಿ. ಇದನ್ನೇನು ಸೋಸುವ ಅವಶ್ಯಕತೆ ಇಲ್ಲ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಬೆಲ್ಲ ಕಸರತಿ ಇತ್ತಂದ್ರೆ ನೀವು ಕಂಪಲ್ಸರಿ ಸೋಸಿ ತಕ್ಕೋರಿ ನೀರು. ನೋಡ್ರಿ, ಈಗ ನೀರು ಹೆಸರು ಬಂದೈತ್ರಿ ಅದು ಬೆಲ್ಲದ ನೀರು. ತೋಸಿಟ್ಟಂಥ ಚಪಾತಿ ಸೇರಿಸಿದ್ವಿ ನೋಡ್ರಿ ಅದಕ್ಕೆ. ನೋಡ್ರಿ, ಆ ನೀರಿಗೆ ಅದಕ್ಕೆ ಕರೆಕ್ಟ್ ಆಗುವಂಗೆ ಮಾಡೀವ್ರಿ ನಾವು. ಚಪಾತಿ ಸೋಸ ತೋಸ್ಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ ನೀರು. ನೋಡ್ರಿ, ಈಗ ಅದನ್ನು ಶುಂಠಿ ಪುಡಿ ಹಾಕಿದ್ವಿ ನೋಡ್ರಿ. ಇಲ್ಲೇ ಕೊಬ್ಬರಿ ತುರಿದು ಇಟ್ಕೊಂಡಿವ್ರಿ, ಕೊಬ್ಬರಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಎಲ್ಲ ಥರ ಹಾಕಿ ಮತ್ತೊಂದು ಸ್ವಲ್ಪ ತಿರುಗಾಡ್ಬೇಕ್ರಿ ಚಲೋ ತಂಗೆ, ಎಲ್ಲ ಕಡೆ ಮಿಕ್ಸ್ ಆಗುವಂಗೆ. ಈ ರೀತಿ ತಿರುಗಾಡಿ ಕೆಸಿಂದ ಒಂದು ಸ್ವಲ್ಪ ಉರಿ ಸ್ಲೋ ಇಟ್ಟು ಬಿಡುದ್ರಿ ಹಂಗೆ. ಮತ್ತೊಂದು ಇಟ ಬಿಟ್ಟು ಮತ್ತೊಂದು ಸ್ವಲ್ಪ ತಿರುಗಾಡಿ ಕೆಸಿಂದ ಒಂದಿಟ ಮುಚ್ಚಿಡುದ್ರಿ. ಆದ್ರೆ ನೋಡ್ರಿ, ಇಲ್ಲೇ ಅಷ್ಟ ಕರೆಕ್ಟ್ ಒಂದು ಗ್ಲಾಸಿಗೆ ನೀರಿಗೆ ಅದು ಬರೋಬ್ಬರಿ ಆಗೈತೆ ರೀ ನಾಲ್ಕು ಚಪಾತಿಗೆ. ಅದನ್ನೂ ಹೇಳಾಕತ್ತೇನೆ ರೀ, ನೀವು ತೋಸ್ಕೊಂಡು ಮಾಡಲಿಲ್ಲ ಅಂದ್ರೆ ನೀರು ಜಾಸ್ತಿ ಹಾಕ್ರಿ ಒಂದು ಸ್ವಲ್ಪ. ನೋಡ್ರಿ, ಇಲ್ಲೇ ಪ್ಲೇಟಿಗೆ ತೆಗಿಯಾಕತ್ತೀವಿ ನೋಡ್ರಿ, ರೆಡಿ ಆಗೈತ್ರಿ. ಇದು ಚಕೋಲಿನೂ ಅತ್ತಾರ್ರಿ, ಇದು ಚಪಾತಿ ಬೆಲ್ಲ ಹಾಕಿ ಕುದಿಸೋದು ಅತ್ತಾರ್ರಿ, ಎಲ್ಲ ನಮೂನಿ ಅಂತಾರ್ರಿ ಇದಕ್ಕೆ. ನೋಡ್ರಿ, ಈಗ ಇಲ್ಲಿ ಒಂದು ಸ್ವಲ್ಪ ಮತ್ತೆ ಕೊಬ್ಬರಿ ತುರಿದು ಹಾಕಿದೀವಿ ನೋಡ್ರಿ. ಹಾಲು ಹಾಕಾಕತ್ತೀವಿ ಈಗ. ಹಾಲು ಹಾಕಿ ಹಾಲ್ದಾಗ ತುಪ್ಪ ಹಾಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಆಕತ್ರಿ ಇದು. ಮತ್ತೊಂದು ಏನು ರೊಟ್ಟಿ ಚಪಾತಿ ಊಟಕ್ಕೆ ಏನು ಬ್ಯಾಡ ಅನಿಸ್ತತ್ರಿ ಈ ರೀತಿ ಬಿಸಿ ಬಿಸಿದು ಮಾಡ್ಕೊಂಡು ತಿಂದ್ಬಿಟ್ರೆ. ನೋಡ್ರಿ, ಈಗ ರೆಡಿ ಆಗೈತ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.